Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ವೀಕ್ಷಕ ಬಾಂಧವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು ಜಗಜ್ಯೋತಿ ಬಸವಣ್ಣನವರ ಒಂದು ಭಾರಿ ಅದ್ಭುತವಾದ ವಚನದ ಬಗ್ಗೆ ಮಾತಾಡೋಣ. ಇದೇನು ದೊಡ್ಡ ಫಿಲಾಸಫಿ ಕ್ಲಾಸು ಅಂದ್ಕೋಬೇಡ್ರಿ, ಇದು ನಮ್ಮ ನಿಮ್ಮ ಎಲ್ಲರ ದಿನಾನಿತ್ಯದ ಬದುಕಿನ ಕಷ್ಟಗಳಿಗೆ ಹಿಡಿದ ಕೈಗನ್ನಡಿ ಇದ್ದ ಹಾಗೆ. ಬರ್ರಿ, ಶುರು ಮಾಡೋಣ.
ಮೊದ್ಲು ಈ ವಚನವನ್ನ ಪೂರ್ತಿಯಾಗಿ ಒಂದ ಸಲ ಕೇಳೋಣ. ಅದರೊಳಗಿನ ಶಬ್ದಗಳ ಗತ್ತು ಮತ್ತು ಅದರ ಅರ್ಥವನ್ನ ಮನಸ್ಸಿಗೆ ತಂದ್ಕೊಳ್ಳೋಣ. ಅರಿವನ ಅರಿತವ ಕೆಡಿಸಿತ್ತು ಬಡತನಿವೆಂಬ ರಾಹು, ಉಳ್ಳವನ ಉಳುಮೆಯ ಕೆಡಿಸಿತ್ತು ಮೋಹವೆಂಬ ರಾಹು, ಕಾಂಬವನ ಕಾಣ್ಕೆಯ ಕೆಡಿಸಿತ್ತು ಕಾಮವೆಂಬ ಕತ್ತಲೆ, ಎನ್ನ ಮನದ ಭಯಕ್ಕಂಜಿ ನಿಮ್ಮ ಮೊರೆ ಹೊಕ್ಕೆ ಕೂಡಲ ಸಂಗಮದೇವ. ಆಹಾ, ಏನ ಅದ್ಭುತ ಮಾತ್ ನೋಡ್ರಿ ಇವು.
ಬರ್ರಿ, ಈ ವಚನವನ್ನ ಹಂತ ಹಂತವಾಗಿ ಬಿಡಿಸಿ ನೋಡೋಣ. ಮೊದ್ಲು ವಚನದ ಹಿರಿಮೆ, ಆಮೇಲೆ ಬಸವಣ್ಣನವರು ಹೇಳಿದ ಆ ಮೂರು ಗ್ರಹಣಗಳ ಬಗ್ಗೆ ಒಂದೊಂದಾಗಿ ನೋಡಿ, ಕೊನೆಗೆ ಅವರು ಕಂಡುಕೊಂಡ ಸೊಲ್ಯೂಷನ್ ಮತ್ತು ನಮಗಿರುವ ಇವತ್ತಿನ ಸಂದೇಶ ಏನು ಅನ್ನೋದನ್ನ ಚರ್ಚೆ ಮಾಡೋಣ. ಬಸವಣ್ಣನವರು ಈ ವಚನದಲ್ಲಿ ನಮ್ಮ ಬೆಳವಣಿಗೆಗೆ ಅಡ್ಡ ಬರುವ ಮೂರು ದೊಡ್ಡ ಸಮಸ್ಯೆಗಳ ಬಗ್ಗೆ ಹೇಳ್ತಾರೆ. ಅದನ್ನ ಅವರು ಗ್ರಹಣ ಮತ್ತು ಕತ್ತಲೆ ಅಂತ ಕರೀತಾರೆ. ಸೂರ್ಯಚಂದ್ರಿಗೆ ಗ್ರಹಣ ಹಿಡಿದಂಗ ನಮ್ಮ ಬದುಕಿಗೂ ಕೆಲವು ಗ್ರಹಣಗಳು ಹಿಡಿತಾವ ಅಂತಾರೆ. ಇದು ಇವತ್ತಿನ ಕಾಲಕ್ಕೂ ಅಷ್ಟೇ ನಿಜ ಅಲ್ರಿ? ಹಂಗಾರ ಬಸವಣ್ಣನವರು ಹೇಳೋ ಆ ಒಂದನೇ ಗ್ರಹಣ ಯಾವುದು? ಅದೇ ನೋಡ್ರಿ, ಬಡತನ. ಜ್ಞಾನ ಇರೋರ ಬದುಕನ್ನ ಈ ಬಡತನ ಅನ್ನೋ ರಾಹು ಹೆಂಗ್ ಹಿಡ್ಕೋತೈತಿ ಅನ್ನೋದನ್ನ ಇಲ್ಲಿ ವಿವರಿಸ್ಯಾರ.
ಒಬ್ಬ ಮನುಷ್ಯನತ್ರ ಎಷ್ಟೇ ಜ್ಞಾನ, ಎಷ್ಟೇ ಬುದ್ಧಿವಂತಿಕೆ ಇರ್ಬೋದು, ಆದ್ರೆ ಬಡತನ ಅನ್ನೋ ಗ್ರಹಣ ಹಿಡಿದಾಗ ಆ ಜ್ಞಾನಕ್ಕೆ ಬೆಲೆನೇ ಇಲ್ದಂಗಾಗ್ಬಿಡ್ತೈತಿ. ಗ್ರಹಣ ಸೂರ್ಯನ ಮುಚ್ಚಾಕತ್ತೈತಿ, ಆದ್ರೆ ಸೂರ್ಯ ನಾಶ ಮಾಡಕ್ಕಾಗಂಗಿಲ್ಲ. ಹಂಗ ಬಡತನ ಜ್ಞಾನವನ್ನ ಮುಚ್ಚಿ ಹಾಕತ್ತೈತಿ, ಆದ್ರೆ ಆ ಜ್ಞಾನವನ್ನ ನಾಶ ಮಾಡಕ್ಕಾಗಂಗಿಲ್ಲ.
ನಮ್ಮುತ್ತರ ಕರ್ನಾಟಕದ ಕಡೆ ಒಂದು ಮಾತ್ ಹೇಳ್ತಾರ ನೋಡ್ರಿ, ಎಷ್ಟೇ ಓದಿದ್ರೇನಂತೆ ಜೇಬಾಗ ರೊಕ್ಕ ಇಲ್ಲ ಅಂದ್ರ ಯಾರು ಕೇಳ್ತಾರಲೇ ಅಂತಾರ್. ಇದು ಕಟು ಸತ್ಯ ರೀ. ಸಮಾಜದಾಗ ಜ್ಞಾನಕ್ಕಿಂತ ಹೆಚ್ಚಾಗಿ ದುಡ್ಡಿಗೆ ಬೆಲೆ ಕೊಡೋದು ಜಾಸ್ತಿ. ಇದ್ರಿಂದ ಜ್ಞಾನವಂತ ಬಡವನಿಗೆ ಒಂಥರ ಅಸಹಾಯಕತೆ ಕಾಡಕ್ ಶುರುವಾಗತ್ತೈತಿ. ಇದೇ ಬಸವಣ್ಣನವ್ರು ಹೇಳಿದ ಒಂದನೇ ಗ್ರಹಣ. ಜ್ಞಾನಿಗೆ ಬಡತನದ ಗ್ರಹಣ ಆದ್ರ ಶ್ರೀಮಂತರ ಕಥೆಯೇನು? ಅದಕ್ಕೆ ಬಸವಣ್ಣನವ್ರು ಹೇಳ್ತಾರ ಎರಡನೇ ಗ್ರಹಣದ ಬಗ್ಗೆ. ಅದೇ ಮೋಹ. ಇದು ಬಡವರಿಗಲ್ಲ, ಬದಲಾಗಿ ಶ್ರೀಮಂತರಿಗೆ ಹಿಡಿಯೋ ಗ್ರಹಣ.
ಇಲ್ಲೊಂದು ಮಜಾ ಐತಿ ನೋಡ್ರಿ. ಬಸವಣ್ಣನವರು ಸಮಾಜದ ಎರಡು ವರ್ಗಗಳ ಬಗ್ಗೆ ಮಾತಾಡ್ತಾರ. ಒಬ್ಬನ್ ಕಡೆ ಜ್ಞಾನ ಐತಿ, ರೊಕ್ಕ ಇಲ್ಲ. ಇನ್ನೊಬ್ಬನ್ ಕಡೆ ರೊಕ್ಕ ಐತಿ, ಆದ್ರ ಅದನ್ನ ಅನುಭವ್ಸಕ್ಕಾಗ್ವಲ್ತು. ಯಾಕ? ಯಾಕಂದ್ರೆ ಅವನಿಗೆ ಮೋಹ ಅನ್ನೋ ರಾಹು ಹಿಡ್ದೈತಿ. ಆಸ್ತಿ, ದುಡ್ಡು, ಅಧಿಕಾರ ಎಲ್ಲದರ ಮ್ಯಾಲಿನ ವಿಪರೀತ ಆಸೆ. ಇದಕ್ಕೊಂದು ತಮಾಷೆ ಉದಾಹರಣೆ ಕೊಡ್ಬೇಕಂದ್ರೆ, ಕೋಟಿಗಟ್ಲೆ ಆಸ್ತಿ ಇಟ್ಕೊಂಡಿರ್ತಾರ, ಆದ್ರೆ ಒಂದ್ ಕಪ್ ಒಳ್ಳೆ ಚಾ ಕುಡಿ ಅಂದ್ರೆ ಅಯ್ಯೋ ರೊಕ್ಕ ಖರ್ಚಾಗ್ತಾವ ಅಂತ ಜಿಪುಣತನ ಮಾಡ್ತಾರ. ದುಡ್ಡಿರೋದಾದ್ರೂ ಯಾಕ್ರಿ, ಸುಖವಾಗಿರೋಕಲ್ವಾ? ಆದ್ರ ಮೋಹ ಅನ್ನೋ ಗ್ರಹಣ ಹಿಡ್ದಾಗ ಆ ದುಡ್ಡೇ ಒಂದು ಬಂಧನವಾಗಿ ಸುಖವನ್ನೇ ಕಸದ್ಕೊಡುತ್ತೆ.
ನೋಡ್ರಿ, ಇಂಥ ಒಳ್ಳೆ ವಿಷಯಗಳನ್ನ ಮತ್ತಷ್ಟು ಮಂದಿಗೆ ತಲುಪಿಸಾಕ ನಿಮ್ಮ ಬೆಂಬಲ ಬೇಕು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸಿಕೊಳ್ತೀನಿ.
ಈಗ ಬಸವಣ್ಣನವರು ಹೇಳೋ ಮೂರನೇ ಮತ್ತು ಕೊನೆ ಅಡ್ಡಿ ಬಗ್ಗೆ ನೋಡೋಣ. ಇದನ್ನ ಅವರು ಗ್ರಹಣ ಅನ್ನಂಗಿಲ್ಲ, ಬದ್ಲಾಗಿ ಕತ್ತಲಿ ಅಂತಾರ. ಅಂದ್ರೆ ಇದು ಇನ್ನೂ ಸೀರಿಯಸ್ ಸಮಸ್ಯೆ ಅಂತ.
ಇಲ್ಲಿ ಕಾಂಬವ ಅಂದ್ರ ದೂರದೃಷ್ಟಿ ಇರೋನು, ಎಲ್ಲವನ್ನೂ ಕ್ಲಿಯರ್ ಆಗಿ ನೋಡೋನು. ಆದ್ರ ಕಾಮ ಅಂದ್ರ ಬರೀ ಶಾರೀರಿಕ ಆಸೆ ಅಷ್ಟೇ ಅಲ್ಲ, ಯಾವುದೇ ವಸ್ತುವಿನ ಮ್ಯಾಲಿನ ಅತಿಯಾದ ಕಂಟ್ರೋಲ್ ಇಲ್ಲದ ಆಸೆ. ಈ ಆಸೆ ಅನ್ನೋ ಕತ್ಲಿ ಕಣ್ಣಿಗ್ ಬಿದ್ದಾಗ ಸರಿ ತಪ್ಪು, ಒಳ್ಳದು ಕೆಟ್ಟದ್ದು ಏನೂ ಕಾಣಂಗಿಲ್ಲ. ಹೊಳೆಯುವುದೆಲ್ಲ ಚಿನ್ನ ಅಲ್ಲ ಅಂತ ನಮ್ಗೂ ಗೊತ್ತಿರ್ತೈತಿ, ಆದ್ರೂ ಮನ್ಸು ಆ ಹೊಳಪಿನ ಹಿಂದ ಓಡಾಕತ್ತೈತಿ. ಯಾಕಂದ್ರ ಆಸೆ ಅನ್ನೋ ಕತ್ತಲೆ ನಮ್ಮ ಬುದ್ಧಿನ ಮಂಕಾಗಿಸ್ಬಿಡ್ತೈತಿ. ಇದೇ ಬಸವಣ್ಣನವರು ಹೇಳೋ ಮೂರನೇ ಅಪಾಯ.
ಸರಿ, ಈ ಮೂರು ಸಮಸ್ಯೆಗಳನ್ನ ಹೇಳಿ ಬಸವಣ್ಣನವರು ಸುಮ್ನಾಗ್ಲಿಲ್ಲ. ಇದಕ್ಕೆ ಸೊಲ್ಯೂಷನ್ ಕೂಡ ಅವರೇ ಕೊಟ್ಟಾರ. ಆ ದಾರಿ ಬಹಳ ಭಾವನಾತ್ಮಕ ಐತಿ.
ಬಡತನ, ಮೋಹ, ಕಾಮ ಈ ಮೂರು ಭಯ ನಮ್ಮನ್ನ ಸುತ್ತುವರಿದಾಗ ದಾರಿ ಯಾವುದು? ಎಲ್ಲಾ ಕಡೆ ಕತ್ಲಾದಂಗನ್ಸಿದಾಗ ಏನ್ ಮಾಡೋದು? ಇದೇ ಪ್ರಶ್ನೆ ಬಸವಣ್ಣನವರನ್ನೂ ಕಾಡಿತ್ತು.
ಇದಕ್ಕ ಬಸವಣ್ಣನವರು ಬಹಳ ಸಿಂಪಲ್ ಆದ ಉತ್ತರ ಕಂಡುಕೊಂಡಾರ. ಅವರು ನನ್ನ ಮನಸ್ಸೊಳಗಿನ ಈ ಭಯಕ್ಕ ನಾನೇ ಅಂಜಿ ಕೂಡಲ ಸಂಗಮದೇವ ನಿನ್ನ ಹತ್ರ ಬಂದಿನಿ ಅಂತಾರ. ಅಂದ್ರೆ ನಮ್ಮೊಳಗಿನ ಭಯವನ್ನ ಮೊದ್ಲು ಒಪ್ಕೊಂಡು ಆಮೇಲೆ ಒಂದು ದೊಡ್ಡ ಶಕ್ತಿಗೆ ಶರಣಾಗೋದೇ ದಾರಿ ಅಂತ.
ಹನ್ನೆರಡನೇ ಶತಮಾನದ ಈ ಮಾತು ಇವತ್ತಿನ ನಮ್ಮ ಇಪ್ಪತ್ತೊಂದನೇ ಶತಮಾನದ ಜೀವನಕ್ಕೆ ಹೆಂಗ್ರಿ ಸಂಬಂಧ, ಇದ್ರಾಗ ನಮ್ಗೇನ್ ಸಂದೇಶ ಐತಿ ಅನ್ನೋದನ್ನ ಈಗ ನೋಡೋಣ. ಒಟ್ಟಾರೆಯಾಗಿ ಈ ವಚನದ ಪಾಠ ಇಷ್ಟೇ. ಲೈಫಾಗ ಬ್ಯಾಲೆನ್ಸ್ ಬಹಳ ಮುಖ್ಯ. ಜ್ಞಾನ ಮತ್ತು ಸಂಪತ್ತು ಎರಡೂ ಬೇಕು, ಅದ ಎರಡೂ ಅತಿಯಾಗ್ಬಾರ್ದು. ಆಸೆಗಳಿಗೆ ಲಗಾಮ ಹಾಕ್ಬೇಕು. ಅತಿಯಾದ್ರೂ ಅಮೃತನೂ ವಿಷ ಅಂತಾರಲ್ಲ, ಹಂಗೆ. ಕೊನೆಗೆ ಎಲ್ಲ ದಾರಿ ಮುಚ್ಚೋದಾಗ ನಂಬಿಕೆ ಅಥವಾ ಶರಣಾಗತಿಯಲ್ಲಿ ಒಂದು ದಾರಿ ಸಿಕ್ಕೇ ಸಿಗ್ತೈತಿ. ಈ ವಿಶ್ಲೇಷಣೆ ಮುಗಿಸೋಕ್ಕಿಂತ ಮುಂದ್ಲು ಒಂದು ಪ್ರಶ್ನೆ ಕೇಳ್ಬೇಕನ್ಸತ್ತೆ. ಬಸವಣ್ಣನವರು ಹೇಳಿದಂಗ ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದಲ್ಲ ಒಂದು ಗ್ರಹಣ ಬೆಳಕಿಗೆ ಅಡ್ಡ ಬಂದಿರುತ್ತೆ. ಅದು ಬಡತನವೋ, ಮೋಹವೋ ಅಥವಾ ಬೇರೆ ಯಾವ್ದಾದ್ರೂ ಆಸೆಯೋ, ನಮ್ಮ ಬದುಕಿಗೆ ಹಿಡಿದಿರೋ ಆ ಗ್ರಹಣ ಯಾವುದು ಅಂತ ನಾವು ಯೋಚನೆ ಮಾಡ್ಬೇಕಾದ ವಿಷಯ. ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.